ಇಲ್ಲಿಂದನೇ ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟ್ಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಇಲ್ಲಿಂದನೂ ಹೇಳ್ತಾ ಇದ್ದೀನಿ, injustice will not be flown from the seat of justice ಅಂತ. ಸೊ ನಾನೇನು ತಪ್ಪು ಮಾಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಬೇಕಾದಷ್ಟು ತೊಂದರೆ. ಈಗೂ ಸಿ ಬಿ ಐನವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ನಾನು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, D K Shivakumar D K Shivakumar ಸದ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು. ಆದರೆ ಡಿ ಕೆ ಶಿವಕುಮಾರ್ ಅಂತಿದ್ದ ಹಾಗೆ ನಮಗೆ ತಕ್ಷಣಕ್ಕೆ ನೆನಪಾಗೋದು ಅವರ ಆಸ್ತಿಯ ವಿವರ. ಕಾರಣ, ಇಡೀ ದೇಶಕ್ಕೆ ನಂಬರ್ ಒನ್ ಶ್ರೀಮಂತ ಶಾಸಕ, ಸಾಮಾನ್ಯ ಸಂಗತಿಯಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಅವರ ಆಸ್ತಿಯ ಏರಿಕೆ ಇದೆಯಲ್ಲ, ಅದನ್ನು ಗಮನಿಸ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ಅಚ್ಚರಿಯಾಗುತ್ತೆ, ಈ ಪರಿಯಾಗಿ ಏರಿಕೆ ಆಗುತ್ತಾ ಅಂತ. ಎರಡ್ ಸಾವಿರದ ನಾಲ್ಕರಲ್ಲಿ ಏಳು ಕೋಟಿ ಇತ್ತು, ಎರಡ್ ಸಾವಿರದ ಎಂಟಕ್ಕೆ ಬರುವಾಗ ಐದು ವರ್ಷದಲ್ಲಿ ಎಪ್ಪತ್ತೈದು ಕೋಟಿಗೆ ಜಂಪ್ ಆಗಿದೆ. ಅದಾದ ಬಳಿಕ ಮತ್ತೆ ಐದು ವರ್ಷ ಎರಡ್ ಸಾವಿರದ ಹದಿಮೂರು ಇನ್ನೂರ ಐವತ್ತೊಂದು ಕೋಟಿಗೆ ಜಂಪ್ ಆಗಿದೆ. ಎರಡ್ ಸಾವಿರದ ಹದಿನೆಂಟಕ್ಕೆ ಬರುವಾಗ ಎಂಟುನೂರ ನಲವತ್ತು ಕೋಟಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಬರುವಾಗ ಅದು ಸಾವಿರದ ನಾನೂರ ಹದಿಮೂರು ಕೋಟಿಗೆ ಬಂದಿದೆ. ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಎರಡು ಸಾವಿರ ಕೋಟಿ ಮೀರಿದ್ರೂ ಕೂಡ ಅಚ್ಚರಿಯಲ್ಲ. ಓರ್ವ ಶಾಸಕನ ಆಸ್ತಿ ಎರಡು ಸಾವಿರ ಕೋಟಿ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿಯ ಅಲ್ವೇ ಅಲ್ಲ. ಈ ಆಸ್ತಿಯೇ ಡಿ ಕೆ ಶಿವಕುಮಾರ್ ಅವರಿಗೆ ಕಂಟಕವಾಗಿತ್ತು. I T, E D, C B I ತನಿಖಾ ಸಂಸ್ಥೆಗಳು ಡಿ ಕೆ ಶಿವಕುಮಾರ್ ಅವರ ಬೆನ್ನು ಬಿದ್ದಿದ್ವು, ಬೆನ್ನು ಬಿದ್ದಿವೆ. ಹೀಗಿರುವಾಗಲೇ ಡಿ ಕೆ ಶಿವಕುಮಾರ್ ಅವರಿಗೆ ಬಿಗ್ ರಿಲೀಫ್ ಒಂದು ಸಿಕ್ಕಿದೆ. ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಮಹಾ ಗೆಲುವು ಅಥವಾ ಇವತ್ತೊಂದು ರೀತಿಯಲ್ಲಿ ಅವರಿಗೆ ಸಂತೋಷದ ದಿನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಕಾರಣಕ್ಕಾಗಿ D K Shivakumar supreme court ನ್ಯಾಯಾಧೀಶರಿಗೆ ಕೈ ಎತ್ತಿ ಮುಗಿದು ಬಿಟ್ರು. ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ರು. ಏನು ಗೆಲುವು ಅಂದ್ರೆ, ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವ ಈ ಸಂದರ್ಭದಲ್ಲಿ ಮೈತ್ರಿ ನಾಯಕರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ರು, ಡಿ ಕೆ ಶಿವಕುಮಾರ್ ಅವ್ರನ್ನ ತಿಹಾರ್ ಜೈಲಿಗೆ ಕಳಿಸ್ತೀವಿ ಸದ್ಯದಲ್ಲೇ ಅಂತ. ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಅರೆಸ್ಟ್ ಆಗುವಂತ ಆತಂಕ ಇತ್ತು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ನನ್ನನ್ನು ಬಂಧಿಸಬಹುದು ಇಡಿ ಅಧಿಕಾರಿಗಳು ಅಂತ. ಹೀಗಿರುವಾಗ ಇದೀಗ ಡಿ ಕೆ ಶಿವಕುಮಾರ್ ಅವರು ಆ ಬಂಧನ ಭೀತಿಯಿಂದ ಬಚಾವಾಗಿದ್ದಾರೆ. ಆತಂಕ ಕಡಿಮೆ ಆಗಿದೆ ಲೋಕಸಭಾ ಚುನಾವಣೆ ಸನಿಹದಲ್ಲಿ ಇರುವಂತ ಈ ಸಂದರ್ಭದಲ್ಲಿ. ಯಾಕೆ ಅಂದ್ರೆ ಇಡಿ ದಾಖಲಿಸಿಕೊಂಡಿದ್ದ ಪ್ರಕರಣವನ್ನ ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಇದೀಗ ಕ್ಲೋಸ್ ಮಾಡಿದೆ, ವಜಾಗೊಳಿಸಿದೆ. ಯಾವ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಐವತ್ತು ದಿನಗಳ ಕಾಲ ಜೈಲು ಸೇರಿದ್ರೋ ಆ ಪ್ರಕರಣವನ್ನ ಇದೀಗ ಸಂಪೂರ್ಣವಾಗಿ ರದ್ದುಗೊಳಿಸುವಂತ ಕೆಲಸವನ್ನ, ವಜಾಗೊಳಿಸುವಂತ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡಿದೆ. ಹೀಗಾಗಿ ಮತ್ತೆ ಮತ್ತೆ ದೆಹಲಿ ಕೋರ್ಟ್ಗೆ ಹಾಜರಾಗುವಂತ ಪರಿಸ್ಥಿತಿ ಡಿ ಕೆ ಶಿವಕುಮಾರ್ ಅವರಿಗೆ ಇಲ್ಲ. ಇಡಿ ಅಧಿಕಾರಿಗಳು ಇನ್ನು ಮುಂದೆ ಡಿ ಕೆ ಶಿವಕುಮಾರ್ ಅವರ ವಿಚಾರಣೆ ನಡೆಸುವ ಹಾಗಿಲ್ಲ. ಯಾಕೆ ಹಾಗಾದ್ರೆ ಈ ಕೇಸ್ ವಜಾಗೊಳ್ತು? ಸುಪ್ರೀಂ ಕೋರ್ಟ್ ಇವತ್ತು ಹೇಳಿದ್ದು ಏನು? ಡಿ ಕೆ ಶಿವಕುಮಾರ್ ಅವರು ಹಾಗಾದ್ರೆ ಎಲ್ಲದರಿಂದಲೂ ಕೂಡ ಬಚಾವಾಗಿ ಬಿಟ್ರ? ಅತ್ಯಂತ ಸರಳವಾಗಿ ನಿಮಗೆ ವಿವರಿಸ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಪ್ರಕರಣ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಮೊದಲು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಡಿ ಕೆ ಶಿವಕುಮಾರ್ ಅವರು ಹಾಗೆ ಅವರ ಆಪ್ತರ ಮನೆ, ದೆಹಲಿಯಲ್ಲಿದ್ದಂಥ ಮನೆಯ ಮೇಲೆ I T ಅಧಿಕಾರಿಗಳು ದಾಳಿ ಮಾಡ್ತಾರೆ. ಬರೋಬ್ಬರಿ ಎಂಟು ಪಾಯಿಂಟ್ ಐದು ಒಂಬತ್ತು ಕೋಟಿ ನಗದು ಸಿಗುತ್ತೆ. ಇದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಆಗ I T ಅಧಿಕಾರಿಗಳು ಹೇಳಿದ್ದೇನಪ್ಪ ಅಂದ್ರೆ, ಡಿ ಕೆ ಶಿವಕುಮಾರ್ ಅವರು ತಮ್ಮ ಆಪ್ತರನ್ನ ಬಳಸಿಕೊಂಡು ಈ ಅಕ್ರಮ ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ I T ಅಧಿಕಾರಿಗಳು ಆರೋಪವನ್ನ ಮಾಡಿದ್ರು.
ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಅದು ನಂದಲ್ಲ, ಅವ್ರಿಗೆ ಸೇರಿದ್ದು, ಇವ್ರಿಗೆ ಸೇರಿದ್ದು ಎನ್ನುವಂಥ ವಿಚಾರ ಹೇಳ್ತಾ ಇದ್ರು. ಆದ್ರೆ I T ಅಧಿಕಾರಿಗಳು ಹೇಳಿದ್ದು ಅದು ಡಿ ಕೆ ಶಿವಕುಮಾರ್ ಅವರಿಗೆ ಸೇರಿದಂತ ಹಣ ಅಂತ. ಈ ಹಣದ ಆಧಾರದ ಮೇಲೆ I T ಅಧಿಕಾರಿಗಳು ಮೊದಲು ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಅದಾದ ಬಳಿಕ ಡಿ ಕೆ ಶಿವಕುಮಾರ್ ಅವರ ಬೆಂಗಳೂರಿನಲ್ಲಿರುವಂತಹ ಮನೆಯ ಮೇಲೂ ಕೂಡ ದಾಳಿಯಾಗಿತ್ತು. ಅದೆಲ್ಲವನ್ನು ಕೂಡ ನೀವು ಗಮನಿಸಿದ್ರಿ. ಈ I T charge sheet ಆಧಾರದ ಮೇಲೆ ಇಡಿ ಅಧಿಕಾರಿಗಳು ಎಂಟ್ರಿ ಕೊಡ್ತಾರೆ. ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದು ಯಾಕಪ್ಪ ಅಂದ್ರೆ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಪಿ ಎಂ ಎಲ್ ಆಕ್ಟ್ ಅಡಿಯಲ್ಲಿ ಅವರು ಕೂಡ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಇಡಿ ಅಧಿಕಾರಿಗಳು ಪ್ರಕರಣವನ್ನು ದಾಖಲಿಸಿಕೊಳ್ಳುವಾಗ ಸೆಕ್ಷನ್ ಒನ್ ಟ್ವೆಂಟಿ ಬಿ ಅಪರಾಧಿಕ ಒಳಸಂಚು ಅದರ ಆಧಾರದ ಮೇಲೆ ಅವರು ಪ್ರಕರಣವನ್ನು ದಾಖಲಿಸಿಕೊಂಡಿರ್ತಾರೆ. ಆಗ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾರೆ, ಈ I T ಅಧಿಕಾರಿಗಳು ಪ್ರಕರಣವನ್ನು ದಾಖಲಿಸಿಕೊಂಡಿದ್ರಲ್ಲ, ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತು ಜನವರಿ ಹದಿನೇಳರಕ್ಕೆ ಡಿ ಕೆ ಶಿವಕುಮಾರ್ ಅವರು ಸಮನ್ಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಅದರ ವಿರುದ್ಧ ಅವರು ಹೈಕೋರ್ಟ್ಗೊಂದು ರಿಟ್ ಅರ್ಜಿಯನ್ನು ಸಲ್ಲಿಸ್ತಿರ್ತಾರೆ. ಇಡಿ ಅಧಿಕಾರಿಗಳ ಆ ಸಮನ್ಸ್ ಅನ್ನ ರದ್ದುಗೊಳಿಸಬೇಕು, ಇದರಲ್ಲಿ ಒನ್ ಟ್ವೆಂಟಿ ಬಿ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳೋಕೆ ಅವಕಾಶ ಇಲ್ಲ ಅಂತ. ಆಗ ಹೈಕೋರ್ಟ್ ಏನ್ ಮಾಡಿರುತ್ತೆ, ಡಿ ಕೆ ಶಿವಕುಮಾರ್ ಅವರ ರಿಟ್ ಅರ್ಜಿಯನ್ನ ವಜಾಗೊಳಿಸಿರುತ್ತೆ. ಹೈಕೋರ್ಟ್ ಹೇಳಿರುತ್ತೆ ಒನ್ ಟ್ವೆಂಟಿ ಬಿ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳೋದಕ್ಕೆ ಇಡಿ ಅಧಿಕಾರಿಗಳಿಗೆ ಅವಕಾಶ ಇದೆ ಅಂತ. ಅದರ ಆಧಾರದ ಮೇಲೆ ಇಡಿ ಅಧಿಕಾರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೆ ಮತ್ತೆ ನೋಟಿಸ್ ಅನ್ನ ಕೊಡ್ತಾರೆ, ಅವರ ವಿಚಾರಣೆ ನಡೆಸ್ತಾರೆ. ಅಂತಿಮವಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಅರೆಸ್ಟ್ ಮಾಡಿಬಿಡ್ತಾರೆ. ಡಿ ಕೆ ಶಿವಕುಮಾರ್ ಹೆಚ್ಚು ಕಡಿಮೆ ಐವತ್ತು ದಿನಗಳ ಕಾಲ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು ಆನಂತರ ಏನೆಲ್ಲ ಬೆಳವಣಿಗೆ ಆಯ್ತು ಅಂತ ಹೇಳಿ. ಅದಾದ ಬಳಿಕ ಇಡಿ ಅಧಿಕಾರಿಗಳ ಚಾರ್ಜ್ ಶೀಟ್ ಆಧಾರದ ಮೇಲೆ ಸಿಬಿಐ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಎಂಟ್ರಿ ಕೊಡುತ್ತೆ. ಅದನ್ನು ಆನಂತರ ಹೇಳ್ತಾ ಹೋಗ್ತೀನಿ. ಓಕೆ, ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು. ಇದಾದ ನಂತರ ಏನ್ ಮಾಡಿದ್ರು D K Shivakumar E D ಪ್ರಕರಣದ ವಿರುದ್ಧ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಮೊದಲು ಹೈಕೋರ್ಟ್ ಅರ್ಜಿಯನ್ನು ವಜಾಗೊಳಿಸಿತ್ತಲ್ಲ, ಹೀಗಾಗಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಸುಪ್ರೀಂ ಕೋರ್ಟ್ ಕೂಡ ವಿಚಾರಣೆ ನಡೆಸಿತ್ತು. ಅಂತಿಮವಾಗಿ ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶ ಹೊರಬಿದ್ದಿದೆ. ಸುಪ್ರೀಂ ಕೋರ್ಟ್ ಏನ್ ಹೇಳ್ತಿದೆ ಅಂದ್ರೆ, ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಅವರಿಗೊಂದು ವ್ಯಾಪ್ತಿ ಇರುತ್ತೆ. ಆ ವ್ಯಾಪ್ತಿಯ ಅಡಿಯಲ್ಲಿ ಮಾತ್ರ ಅವ್ರಿಗೆ ವಿಚಾರಣೆ ನಡೆಸೋದಕ್ಕೆ ಅವಕಾಶ ಇರುತ್ತೆ. ಎಲ್ಲವನ್ನೂ ಕೂಡ ವಿಚಾರಣೆ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. I T ಇಂಥದ್ದು ವಿಚಾರಣೆ ನಡೆಸಬೇಕು, ಇಡಿ ಇಂಥದ್ದು, ಸಿ ಬಿ I ಇಂಥದ್ದು ಅಂತ ಅವರೆಲ್ಲರಿಗೂ ಕೂಡ ಒಂದೊಂದು ವ್ಯಾಪ್ತಿ ಇರುತ್ತೆ. ಅದರ ಒಳಗಡೆ ಅವರು ವಿಚಾರಣೆ ನಡೆಸಬೇಕಾಗತ್ತೆ. ಆದ್ರೆ ಇಡಿ ಅಧಿಕಾರಿಗಳು ಏನ್ ಮಾಡಿದ್ರು ಅಂದ್ರೆ, ಈ ಒನ್ ಟ್ವೆಂಟಿ ಬಿ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ರಲ್ಲ, ಅದೊಂದು ಪ್ರತ್ಯೇಕ ಅಪರಾಧ ಅಂತ ಹೇಳಿ ಅವರು ತನಿಖೆ ನಡೆಸ್ತಾ ಇದ್ರು. ಇದೀಗ ಕೋರ್ಟ್ ಹೇಳಿದ್ದೇನಪ್ಪಾ ಅಂದ್ರೆ, ಒನ್ ಟ್ವೆಂಟಿ ಬಿ ಪ್ರತ್ಯೇಕ ಅಪರಾಧ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ, ಅದೊಂದು ಸ್ವತಂತ್ರ ಅಪರಾಧ ಅಲ್ಲ. ಯಾವ್ದಾದ್ರೂ ಕ್ರಿಮಿನಲ್ ಪ್ರಕರಣ ಇದ್ರೆ ಅದರೊಳಗಡೆ ಒನ್ ಟ್ವೆಂಟಿ ಬಿ ಅನ್ನ ದಾಖಲಿಸ್ಕೊಳ್ಬೋದೇ ಹೊರತಾಗಿ ಅದನ್ನೇ ಪ್ರತ್ಯೇಕವಾಗಿ ನೀವು ವಿಚಾರಣೆ ನಡೆಸೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಆ ಆಧಾರದ ಮೇಲೆ ಇದೀಗ ಇಡಿ ಅಧಿಕಾರಿಗಳು ಈ ಪ್ರಕರಣವನ್ನ ರದ್ದುಗೊಳಿಸಿದ್ದಾರೆ, ವಜಾಗೊಳಿಸಿದ್ದಾರೆ. ಇದರಿಂದ ಡಿ ಕೆ ಶಿವಕುಮಾರ್ಗೆ ಏನ್ ಸಹಾಯ ಆಯಿತು? ಇಡಿ ಅಧಿಕಾರಿಗಳು ಮತ್ತೊಮ್ಮೆ ಅವರನ್ನ ಅರೆಸ್ಟ್ ಮಾಡಬಹುದಿತ್ತು, ಅದರಿಂದ ಡಿ ಕೆ ಶಿವಕುಮಾರ್ ತಪ್ಪಿಸ್ಕೊಂಡ್ರು. ಇನ್ನು ಮುಂದೆ ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸುವ ಹಾಗಿಲ್ಲ, ದೆಹಲಿ ಕೋರ್ಟ್ಗೆ ಮತ್ತೆ ಮತ್ತೆ ಹಾಜರಾಗುವಂತ ಪ್ರಸಂಗ ಇಲ್ಲ. ಇಡಿಯಿಂದ ಸಂಪೂರ್ಣವಾಗಿ ಇದೀಗ ಡಿ ಕೆ ಶಿವಕುಮಾರ್ ಅವರು ಮುಕ್ತರಾಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಎಲ್ಲಾ ಪ್ರಕರಣಗಳಿಂದಲೂ ಡಿ ಕೆ ಶಿವಕುಮಾರ್ ಮುಕ್ತರಾದ್ರ? ಇಲ್ಲ.
I T ಪ್ರಕರಣ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಅದಕ್ಕಿಂತಲೂ ಡಿ ಕೆ ಶಿವಕುಮಾರ್ಗೆ ಕಂಟಕವಾಗಿದ್ದೇನಪ್ಪ ಅಂದ್ರೆ ಸಿ ಬಿ ಐ. ಈ ಸಿ ಬಿ ಐ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಸಿ ಬಿ ಐ ಅಧಿಕಾರಿಗಳು ಯಾವ ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು ಅಂದ್ರೆ ಈ ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಎಪ್ಪತ್ನಾಲ್ಕು ಕೋಟಿಯಷ್ಟು ಅಕ್ರಮವಾಗಿ ಅವರು ಆಸ್ತಿ ಗಳಿಕೆ ಮಾಡಿಬಿಟ್ಟಿದ್ದಾರೆ ಅಥವಾ ಆದಾಯ ಮೀರಿ ಆಸ್ತಿ ಗಳಿಕೆ ಮಾಡಿಬಿಟ್ಟಿದ್ದಾರೆ ಅಂತ ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು. ಹೀಗಾಗಿ ರಾಜ್ಯ ಸರ್ಕಾರ ಏನ್ ಮಾಡ್ಬಿಟ್ಟಿತ್ತು, ಡಿ ಕೆ ಶಿವಕುಮಾರ್ ಬಚಾವ್ ಮಾಡೋದಕ್ಕೆ ಸಿಬಿಐಗೆ ತನಿಖೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರಲ್ಲ ಹಿಂದೆ ಯಡಿಯೂರಪ್ಪನವರು, ಆ ಸಮ್ಮತಿಯನ್ನ ರಾಜ್ಯ ಸರ್ಕಾರ ವಾಪಸ್ ತೆಗೆದುಕೊಂಡು ಬಿಟ್ಟಿತ್ತು. ಹೀಗಾಗಿ ಸಿಬಿಐ ಈಗಾಗಲೇ ಹೈಕೋರ್ಟ್ ಮೊರೆ ಹೋಗಿದೆ. ಯಾಕಂದ್ರೆ ನಾವು ವಿಚಾರಣೆಯ ಅಂತಿಮ ಹಂತದಲ್ಲಿದ್ದೇವೆ, ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಹಾಗೆ ಮಾಡೋದು ಸರಿಯಲ್ಲ ಅಂತ ಹೇಳಿ ಸದ್ಯ ಹೈಕೋರ್ಟ್ ತೀರ್ಪು ಬರೋದು ಬಾಕಿ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ತೀರ್ಪಿನ ಮೇಲೆ ಸಿಬಿಐ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಕೆ ಶಿವಕುಮಾರ್ ಅವರ ಭವಿಷ್ಯ ನಿರ್ಧಾರವಾಗುತ್ತೆ. ಡಿ ಕೆ ಶಿವಕುಮಾರ್ ಅವರನ್ನ ಸಿಬಿಐ ಕೂಡ ಬಂಧಿಸೋದಿಕ್ಕೆ ಅವಕಾಶ ಇದೆ. ಮತ್ತೊಂದು ಕಡೆಯಿಂದ ಲೋಕಾಯುಕ್ತ ಕೂಡ ಅವರ ವಿರುದ್ಧ ಇದೀಗ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅದೇನು ಸ್ಟ್ರಾಂಗ್ ಅಲ್ಲ ಬಿಡಿ, ಸದ್ಯ ಎಲ್ಲರ ಚಿತ್ತ ನೆಟ್ಟಿರೋದು ಸಿಬಿಐ ಮೇಲೆ. ಇವತ್ತಿನ ಸುಪ್ರೀಂ ಕೋರ್ಟ್ ತೀರ್ಪು ಇಡಿಯಿಂದ ಅವರನ್ನ ಬಚಾವ್ ಮಾಡ್ತು ಬಿಟ್ರೆ ಸಿಬಿಐ ಇಂದ ಅವರನ್ನ ಬಚಾವ್ ಮಾಡಿಲ್ಲ. ಸಿಬಿಐ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಅವರನ್ನ ಬಂಧಿಸೋದಿಕ್ಕೆ ಅವಕಾಶ ಇದೆ. ಆದ್ರೆ ಯಾಕೆ ಬಿಗ್ ರಿಲೀಫ್ ಅಂತ ಹೇಳ್ತಿದ್ದಾರೆ ಅಂದ್ರೆ, ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಅವರನ್ನ ಬಂಧಿಸೋದಿಕ್ಕೆ ಅಥವಾ ನೋಟಿಸ್ ಕೊಡೋದಿಕ್ಕೆ ಅವಕಾಶ ಇತ್ತಲ್ಲ, ಅದರಿಂದ ಡಿ ಕೆ ಶಿವಕುಮಾರ್ ಸದ್ಯಕ್ಕಂತೂ ಮುಕ್ತರಾಗಿದ್ದಾರೆ. ಇನ್ನೂ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ಕಿರುವಂತ ಒಂದು ಅವಕಾಶ ಏನಪ್ಪಾ ಅಂದ್ರೆ, ಈ ಹಿಂದೆ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ನಡುವೆ ಮುಖ್ಯಮಂತ್ರಿ ಯಾರಾಗಬೇಕು ಎನ್ನುವಂತ ಜಟಾಪಟಿ ನಡೀತಲ್ಲ, ಆಗ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಇತ್ತು. ಆದ್ರೂ ಹೈಕಮಾಂಡ್ ಯಾಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅರೆಸ್ಟ್ ಆಗಬಹುದು ಎನ್ನುವ ಕಾರಣಕ್ಕಾಗಿ. ಆದ್ರೆ ಈಗ ಲೋಕಸಭಾ ಚುನಾವಣೆ ನಂತರ ಮುಖ್ಯಮಂತ್ರಿ ಆಗೋದಿಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಅದ್ಭುತ ಅವಕಾಶ ಸಿಕ್ಕಂತಾಗಿದೆ. ಒಟ್ಟಾರೆ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಟ್ಟಾರೆ ಎರಡ್ ಸಾವಿರದ ನಾಲ್ಕರಲ್ಲಿ ಏಳು ಕೋಟಿ ಇದ್ದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಾವಿರದ ನಾನೂರ ಹದಿಮೂರು ಕೋಟಿ ಹೇಗೆ ಯಾವ ರೀತಿಯಾಗಿ ಬಂತು ಗೊತ್ತಿಲ್ಲ. ನೋಡೋಣ ಸಿ ಬಿ ಐ ಮುಂದೆ ಯಾವ ರೀತಿಯಾಗಿ ವಿಚಾರಣೆ ನಡೆಸುತ್ತೆ, ಏನು ಕತೆ ಆಗುತ್ತೆ ಅಂತ. ಧನ್ಯವಾದ ಬಂಧುಗಳೇ ವಿಡಿಯೋ ನೋಡಿದ್ದಕ್ಕಾಗಿ.